ನಮಸ್ಕಾರ ಪ್ರಿಯ ವೀಕ್ಷಕರೇ, ಮತ್ತೊಮ್ಮೆ ನಿಮಗೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ನಾನು Dr. Shiva ಮತ್ತು ನಾನಿವತ್ತು ನಿಮಗೆಲ್ಲ ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾದ ವಾಷಿಂಗ್ಟನ್ ಡಿಸಿಯಲ್ಲಿರುವ ಅಮೆರಿಕಾದ ಅಧ್ಯಕ್ಷರ ಭವನ ಅಂದರೆ white house ತೋರಿಸ್ತಾ ಇದ್ದೇನೆ. ನಾನು ಮತ್ತು ನನ್ನ ಸಹೋದ್ಯೋಗಿಗಳು 2024ರ ಏಪ್ರಿಲ್ ತಿಂಗಳಿನ ಒಂದು ಭಾನುವಾರ ವಾಷಿಂಗ್ಟನ್ DC ನೋಡಲಿಕ್ಕೆ ಅಂತ ಬಂದಾಗ ನಾವೆಲ್ಲರೂ ಮೊದಲು ನೋಡಬೇಕು ಅಂತ ಅಂದ್ಕೊಂಡದ್ದು ಈ white house ಅನ್ನು. ನಾವು ಕಾರ್ ಪಾರ್ಕ್ ಮಾಡಿ white house ಕಡೆ ನಡ್ಕೊಂಡು ಬರುವಾಗ ಒಂದು ದೊಡ್ಡ ರೋಡು ಎದುರಾಯಿತು. ಸ್ವಲ್ಪ ದೂರ ನಡ್ಕೊಂಡು ಬಂದ ನಾವೆಲ್ಲ ವೈಟ್ ಹೌಸ್ನ ಕಾಂಪೌಂಡ್ ಹತ್ರ ಬಂದು ಸೇರಿದ್ವಿ. ಅಲ್ಲಿಂದಲೇ ನಮಗೆ white house ಕಾಣಿಸ್ತಾ ಇತ್ತು. ಬರೀ ಟಿವಿಯಲ್ಲಿ ಮಾತ್ರ ಇದನ್ನ ನೋಡಿದ ನಂಗೆ ಇದನ್ನ ನಿಜವಾಗ್ಲೂ ನೋಡಿದಾಗ ಏನೋ ಒಂಥರ ಆಶ್ಚರ್ಯ, ಸಂತೋಷ ಮತ್ತು ವಿಸ್ಮಯ ಆಗ್ತಾ ಇತ್ತು. ನಾನು ಅಮೆರಿಕಾದ ಅಧ್ಯಕ್ಷರ ಮನೆ ಮುಂದೆ ನಿಂತಿದ್ದೀನಿ ಅನ್ನೋದು ನನ್ನ ಜೀವನದಲ್ಲಿ ಒಂದು ದೊಡ್ಡ ಮೈಲುಗಲ್ಲನ್ನು ದಾಟಿದ ಭಾವನೆ ಕೊಡ್ತಾ ಇತ್ತು. ಅಂದಹಾಗೆ ಈ white house ಅನ್ನು ನಿಯೋ ಕ್ಲಾಸಿಕಲ್ ವಿನ್ಯಾಸದ ಪ್ರಕಾರ ನಿರ್ಮಿಸಲಾಗಿದ್ದು, ಇದು ರೋಮನ್ ವಾಸ್ತುಶಿಲ್ಪಿ ವಿಟ್ರೂವಿಯಸ್ ಮತ್ತು ವೆನೀಷಿಯನ್ ವಾಸ್ತುಶಿಲ್ಪಿ ಆಂಡ್ರಿಯಾ ಪೆಲ್ಲಾಡಿಯೋ ಅವರಿಂದ ಪಡೆದ ವಾಸ್ತುಶಿಲ್ಪದ ಕಲ್ಪನೆಗಳನ್ನು ಆಧರಿಸಿದೆ. ಹಾಗೆ ಇದರ ಮೇಲಿನ ಮಹಡಿಗಳ ವಿನ್ಯಾಸವನ್ನು ಡಬ್ಲಿನ್ನ ಲೀನ್ಸ್ಟರ್ ಎನ್ನುವ ಭವನವನ್ನು ಆಧರಿಸಿ ಕಟ್ಟಲಾಗಿದೆ ಅನ್ನೋದು ವಿಶೇಷ. ಈ ಭವ್ಯವಾದ ಭವನವನ್ನು 40,000 ಚದುರ ಅಡಿ ಜಾಗದಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಭವನದಲ್ಲಿ 6 ಮಹಡಿಗಳಿದ್ದು ಇದರಲ್ಲಿ ಒಟ್ಟು 132 ರೂಮುಗಳು ಮತ್ತು 135 ಬಾತ್ರೂಮ್ಗಳು ಇವೆ. ಈ ವೈಟ್ ಹೌಸ್ನಲ್ಲಿ ಅತ್ಯಂತ ಮುಖ್ಯವಾದ ರೂಮು ಯಾವುದು ಅಂದ್ರೆ ಅದು ಓವಲ್ ಆಫೀಸ್. ಈ ಓವಲ್ ಆಫೀಸ್ ಅನ್ನೋದು ಅಮೆರಿಕದ ಅಧ್ಯಕ್ಷರು ಕೆಲಸ ಮಾಡೋ ರೂಮು. ಇದರಲ್ಲಿ ಅಧ್ಯಕ್ಷರು ರೆಸಲ್ಯೂಟ್ ಡೆಸ್ಕ್ ಅನ್ನೋ ಒಂದು ಸುಂದರವಾದ ಡೆಸ್ಕಿನ ಮುಂದೆ ಕುಳಿತು ಕೆಲಸ ಮಾಡ್ತಾರೆ. ಅಂದಹಾಗೆ ಈ ರೆಸಲ್ಯೂಟ್ ಡೆಸ್ಕ್ ಅನ್ನು ಬ್ರಿಟನ್ನಿನ ಮಹಾರಾಣಿ ವಿಕ್ಟೋರಿಯಾ ಅವರು america ಸರ್ಕಾರಕ್ಕೆ ಉಡುಗೊರೆಯಾಗಿ ಕೊಟ್ಟಿದ್ರು ಅನ್ನೋದು ವಿಶೇಷ. ನಾವೆಲ್ಲ white house ಮುಂದೆ ನಿಂತ್ಕೊಂಡು ಇಲ್ಲಿಗೆ ಬಂದಿದ್ದರ ನೆನಪಿಗಾಗಿ ಹಲವಾರು ಫೋಟೋಗಳನ್ನು ತೆಗೆಸ್ಕೊಂಡ್ವಿ. ನಂತರ ಅಲ್ಲಿಂದ ವಾಷಿಂಗ್ಟನ್ ಡಿಸಿಯಲ್ಲೇ ಇರುವ ಮತ್ತೊಂದು ಆಕರ್ಷಣೆಯಾದ ಲಿಂಕನ್ ಮೆಮೋರಿಯಲ್ ನೋಡ್ಲಿಕ್ಕೆ ಅಂತ ಹೊರಟ್ವಿ.
ಅಮೆರಿಕಾದಲ್ಲಿ ಸೆಕ್ಯೂರಿಟಿಯನ್ನು ಸಿಕ್ಕಾಪಟ್ಟೆ ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತೆ. ಹಾಗಾಗಿ ನಾನು ಮೊದಲೇ ಅನ್ಕೊಂಡ ಹಾಗೆ ಅಲ್ಲೆಲ್ಲ ಗನ್ ಹಿಡ್ಕೊಂಡು ಹಲವಾರು ಪೊಲೀಸರು ಓಡಾಡ್ತಾ ಇದ್ರು. ನೀವೇನಾದ್ರೂ ಇಲ್ಲಿಗೆ ಬಂದು ಕಿತಾಪತಿ ಮಾಡಿದ್ರೆ ಮುಲಾಜ್ ನೋಡದೆ ನಿಮ್ಮನ್ನ ಕಂಬಿ ಎಣಿಸೋ ಹಾಗೆ ಮಾಡ್ತಾರೆ. ಹಾಗಾಗಿ ಇಲ್ಲಿಗೆ ಬಂದಾಗ ಸಭ್ಯತೆ ತುಂಬಾ ಮುಖ್ಯ. ಅಂದಹಾಗೆ ನಾನು ಇದೇ ನಗರದಲ್ಲಿರುವ ಮತ್ತೊಂದು ಪ್ರಸಿದ್ಧ ಪ್ರವಾಸಿ ತಾಣವಾದ ಸ್ಮಿತ್ಸೋನಿಯನ್ ನ್ಯಾಷನಲ್ ಝೂ ಬಗ್ಗೆ ಆಗ್ಲೇ ವಿಡಿಯೋ ಮಾಡಿದ್ದೇನೆ. ಅದರ ಲಿಂಕನ್ನು ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೇನೆ. ನಿಮಗೆ ಅನುಕೂಲವಾದಾಗ ತಪ್ಪದೆ ನೋಡಿ. ಪ್ರಿಯ ವೀಕ್ಷಕರೇ, ಇದು ನನ್ನ ವಾಷಿಂಗ್ಟನ್ ಡಿಸಿಯ ಪ್ರವಾಸದ ಅನುಭವ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳಿಕೊಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸುಂದರವಾದ ತಾಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.